ಇವತ್ತಿನ ವಿಡಿಯೋದಲ್ಲಿ ಎರಡು ಜಾಬ್ ನೋಟಿಫಿಕೇಶನ್ ತಿಳಿಸ್ತಾ ಇದ್ದೀನಿ. ಒಂದು ಮಹಾನಗರ ಪಾಲಿಕೆ, ಇನ್ನೊಂದು ಕರ್ನಾಟಕ ವಿಧಾನ ಪರಿಷತ್ ಸಚಿವಾಲಯ. ಮಹಾನಗರ ಪಾಲಿಕೆ ಇದು ವಿಜಯಪುರದಲ್ಲಿ ಪೌರ ಕಾರ್ಮಿಕ ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ನೀವು ಟೆಂತ್, ಏಯ್ತ್, ಸೆವೆಂತ್ ಪಾಸ್ ಆಗಿದ್ರ ಅಂದ್ರೂ ಅಪ್ಲೈ ಮಾಡಿ. ಕನ್ನಡ ಗೊತ್ತಿರಬೇಕು, ಮಾತಾಡೋಕೆ ಬರ್ತಿರ್ಬೇಕು. ಆದರೆ ಒಂದು ಕಂಡೀಷನ್, ಪೌರ ಕಾರ್ಮಿಕರಾಗಿ ವರ್ಕ್ ಮಾಡಿರುವಂಥ ಎರಡು ವರ್ಷದ ಎಕ್ಸ್ಪೀರಿಯನ್ಸ್ ಇರಬೇಕು. ಹದಿನೇಳು ಸಾವಿರದಿಂದ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತರ ತನಕ ಪ್ರತಿ ತಿಂಗಳ ಸ್ಯಾಲ್ರಿ ಇರುತ್ತೆ. ಈ ಥರ ಭತ್ಯೆಗಳು ಕೂಡ ಇರುತ್ತೆ. ಇದಕ್ಕೆ ಆನ್ಲೈನ್ ಮುಖಾಂತರ ಅಪ್ಲೈ ಇಲ್ಲ, ಆಫ್ಲೈನ್ ಅಂದರೆ ನೀವು ಇಲ್ಲಿ ಅಡ್ರೆಸ್ಗೆ ಹೋಗ್ಬಿಟ್ಟು ಖುದ್ದಾಗಿ ಅಪ್ಲೈನ ಮಾಡಬೇಕಾಗಿರುತ್ತೆ. ಅಪ್ಲಿಕೇಶನ್ ಫಾರ್ಮ್ ಜೊತೆಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಇಡಬೇಕು ಅಂತ ನೋಟಿಫಿಕೇಶನ್ ಅಲ್ಲಿ ನೋಡ್ತಾ ಇದ್ರೆ, ಇದರ pdf ನನ್ನ ಕಮೆಂಟ್ ಬಾಕ್ಸಲ್ಲಿ ಇರುತ್ತೆ. ಖಂಡಿತ ಅದನ್ನ ತಗೊಳ್ಳಿ, ಕನ್ನಡದಲ್ಲಿದೆ, ಓದ್ಕೊಳ್ಳಿ, ಆಯ್ತಾ? ಇನ್ನು ಎರಡನೇದಾಗಿ ಎರಡನೇದಾಗಿ ಕರ್ನಾಟಕ ವಿಧಾನ ಪರಿಷತ್ ಸಚಿವಾಲಯದಲ್ಲಿ ಖಾಲಿ ಇರುವಂತಹ ವಾಹನ ಚಾಲಕರು, ಡ್ರೈವರ್ಸ್ ಹಾಗೂ ಗ್ರೂಪ್ ಡಿ ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಡ್ರೈವರ್ಸ್ಗೆ ನೀವು ಮೂರು ಹುದ್ದೆ ಖಾಲಿ ಇದೆ. ಟೆಂತ್ ಪಾಸ್ ಮಾಡ್ಕೊಂಡಿರಬೇಕು, ಮೋಟಾರ್ ಕಾರು ಹಾಗೂ ಭಾರಿ ವಾಹನಗಳ ಪ ಚಾಲನೆ ಪರವಾನಗಿ ಇರಬೇಕು, ಲೈಸೆನ್ಸ್ ಇರಬೇಕು, ಆಗ ಎಕ್ಸ್ಪೀರಿಯನ್ಸ್ ಇರಬೇಕಾಗಿರುತ್ತೆ. ಇಪ್ಪತ್ತೊಂದು ಸಾವಿರದ ನಾನ್ನೂರಿಂದ ನಲವತ್ತೆರಡು ಸಾವಿರ ಪ್ರತಿ ತಿಂಗಳು ಸ್ಯಾಲ್ರಿ ಕೊಡ್ತಾರೆ. ಈ ಥರ ಭತ್ಯೆ ಕೂಡ ಇರುತ್ತೆ. ಇನ್ನು ಗ್ರೂಪ್ ಡಿಗೂ ಕೂಡ ಟೆಂತ್ ಪಾಸ್ ಆಗಿರಬೇಕು. ಇಪ್ಪತ್ತೊಂಬತ್ತು ಹುದ್ದೆ ಖಾಲಿ ಇದೆ. ಹದಿನೇಳು ಸಾವಿರದಿಂದ ಇಪ್ಪತ್ತೆಂಟು ಸಾವಿರ ಸ್ಯಾಲ್ರಿ ಕೊಡ್ತಾರೆ. ನಿಮಗೆ ಏಜ್ ಲಿಮಿಟ್ಸ್ ನೋಡಿದ್ರೆ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರಬೇಕು. ಸಾಮಾನ್ಯ ವರ್ಗದವರು ಮೂವತ್ತೈದು, ಪ್ರವರ್ಗ two A, two B, three A, three B ಅವರಿಗೆ ಮೂವತ್ತೆಂಟು ವರ್ಷ ಗರಿಷ್ಠ. ಎಸ್ ಸಿ, ಎಸ್ ಟಿ ಅವರಿಗೆ ನಲ್ವತ್ತು ವರ್ಷ ಹೇಳಿದ್ದಾರೆ. ನೀವು ಅಂಚೆ ಮುಖಾಂತರ ಅಪ್ಲೈ ಮಾಡ್ತೀರಾ ಅಂದ್ರೆ ಸ್ಕ್ರೀನ್ ಮೇಲೆ ಅಡ್ರೆಸ್ ಇದೆ. ಖುದ್ದಾಗಿ ನೀವೇ ಹೋಗಿ ಮಾಡ್ತೀರಾ ಅಂದ್ರೂ ಕೂಡ ಸ್ಕ್ರೀನ್ ಮೇಲೆ ಅಡ್ರೆಸ್ ನೋಡ್ತಾ ಇದ್ದೀರಾ. ಇಲ್ಲಿ ಆನ್ಲೈನ್ ಇಲ್ಲ, ಅಪ್ಲಿಕೇಶನ್ ಅನ್ನ ಆಫ್ಲೈನ್ ಮುಖಾಂತರನೇ ಹಾಕಬೇಕು. ಅಪ್ಲಿಕೇಶನ್ ಫೀಸ್ ಕೂಡ ಇರುತ್ತೆ. ಆ ಕ್ಯಾಟಗರಿಯವರು ಡಿ ಡಿ ಅಥವಾ ಇಂಡಿಯನ್ ಪೋಸ್ಟಲ್ ಆರ್ಡರ್ ಮುಖಾಂತರ ಅಪ್ಲೈ ಮಾಡಿ. ಏಪ್ರಿಲ್ ಐದನೇ ತಾರೀಕೆ ಲಾಸ್ಟ್ ಡೇಟ್ ಆಗಿರುತ್ತೆ. ಇದರ.